ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ inspired minute YouTube channel. ನಾನು ನಿಮ್ಮ Rudresh P V. C P L Challakere Premier League Bhagat Sports Club ಅರ್ಪಿಸುವ ಸಿ ಪಿ ಎಲ್ ನ ವಿಶೇಷ ತಂಡದ ಜೊತೆ ನಾವಿದ್ದೀವಿ, ಗೋಲ್ಡನ್ ಈಗಲ್ಸ್ ತಂಡ. ಈಗ ಬನ್ನಿ ಗೋಲ್ಡನ್ ಈಗಲ್ಸ್ ತಂಡದ ಬಗ್ಗೆ ಒಂದಷ್ಟು ವಿಷಯಗಳನ್ನ ಮಾತಾಡೋಣ ಹಾಗೂ ವಿಶೇಷ ವಿಷಯಗಳನ್ನ ಚರ್ಚೆ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಗೋಲ್ಡನ್ ಈಗಲ್ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ ಏನು ಹೇಳ್ತೀರಾ?
ಗೋಲ್ಡನ್ ಈಗಲ್ಸ್ ತಂಡ ಕಳೆದ ಬಾರಿಗಿಂತ ಈ ಸರಿ ತುಂಬಾ ಉತ್ತಮ ಕ್ರೀಡಾಪಟುಗಳನ್ನ ಹೊಂದಿರುವಂತಹ ತಂಡ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಆ, ಕೊನೆಯ ಸಾರಿ ಲಾಸ್ಟ್ ಸೀಸನ್ ಅಲ್ಲಿ ನಾವು ಪ್ಲೇ ಆಫ್ ವರೆಗೂ ಬಂದಿದ್ವಿ. ಈ ಸರಿ ಕಪ್ ಹೊಡೆಯೋವರೆಗೂ ನಾವು ಪ್ರಯತ್ನವನ್ನ ಮಾಡ್ತೀವಿ. ಒಳ್ಳೆ ಕ್ರೀಡಾಪಟುಗಳನ್ನ ನಮ್ಮ ತಂಡ ಹೊಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೂಪರ್ ಸರ್. ಹಾಗೂ ಸಿ ಪಿ ಎಲ್ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ sir?
C P L Challakere premium league ಅಂದ್ರೆ ಒಂದು ದಸರಾ ಹಬ್ಬ ಇದ್ದಂಗೆ ನಮ್ಮ ಚಳ್ಳಕೆರೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈ ಸಿ ಪಿ ಎಲ್ ನ ಆಡಕ್ಕೆ ಮತ್ತೆ ನೋಡಕ್ಕೆ ಮತ್ತೆ ಆಡಿಸುವಂತಹ ಆರ್ಗನೈಸರ್ಸ್ಗೆ ಮತ್ತೆ ಟೀಮನ್ನ ಪಡೆಯುವಂತಹ ಫ್ರಾಂಚೈಸಿಗಳಿಗೆ ಯಾವಾಗ ಸೆಪ್ಟೆಂಬರ್ ತಿಂಗಳು ಬರ್ತಾ ಬರುತ್ತೋ ಅಂತ ಕಾಯ್ತಾ ಇರ್ತೀವಿ.
ಹ್ಮ್
ಅಂತಹ ಒಳ್ಳೆ ಆ, ಕ್ರೀಡಾಪಟುಗಳನ್ನ ಮತ್ತು ಆರ್ಗನೈಸೇಷನ್ನ ಮತ್ತು ಸಹಾಯ ಹಸ್ತ ನೀಡುವಂತಹ ದಾನಿಗಳನ್ನ ಹೊಂದಿರತಕ್ಕಂತಹ ಆ, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಆ, ನಡೀತಕ್ಕಂತಹ ಒಂದು ಆ, ಚಳ್ಳಕೆರೆ ಪ್ರೀಮಿಯಂ ಲೀಗ್ ಅಂತಕ್ಕಂತಹ ಆ, ಒಂದು ಆಯೋಜನೆ ಮಾಡ್ತಕ್ಕಂಥ ಭಗತ್ ಸ್ಪೋರ್ಟ್ಸ್ ಕ್ಲಬ್ ತಂಡದವರಿಗೆ ಮೊದಲು ಧನ್ಯವಾದಗಳನ್ನು ಹೇಳ್ತೀನಿ.
ಸರ್, ತಂಡದವ್ರನ್ನ ಪರಿಚಯ ಮಾಡಿಸ್ಬೋದಾ ಸರ್?
ಹ್ಮ್
ಮೊದಲಿಂದ ಪರಿಚಯ ಮಾಡಿಸ್ಕೊ ಬಂದ್ಬಿಡಿ ಸರ್.
ಅರುಣ್ ಅಂತೇಳಿ ಕೋ ಫ್ರಾಂಚೈಸಿ ಇವರು.
ಹಾಂ ಹ್ಮ್ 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 ಕಂಗ್ರ್ಯಾಚುಲೇಷನ್ಸ್ ಅರುಣ್ ಅವರೇ.
ಗೌತಮ್ ಅಂತೇಳಿ ಒಳ್ಳೆ ಆಲ್ರೌಂಡರ್ ಪ್ಲೇಯರು.
ಹಾಂ ಹಾಂ ಗೌತಮ್ ಅವರೇ ಕಂಗ್ರ್ಯಾಚುಲೇಷನ್ಸ್.
ನವೀನ್ ಅಂತೇಳಿ ಆಲ್ರೌಂಡರ್ ಪ್ಲೇಯರು.
ನವೀನ್ ಅವರೇ. ಹಾಂ
ಪವನ್ ಅಂತೇಳಿ ಉತ್ತಮವಾದ ಎಡಗೈ ದಾಂಡಿಗ.
ಹ್ಮ್ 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 ಹ್ಮ್
ನಮ್ಮ ತಂಡದ ಐಕಾನ್ ಪ್ಲೇಯರ್ ಅಂದ್ರೆ ಕಣಮೇಶ್ ಅಂತ ಇವರೇ.
ಹ್ಮ್ ಹ್ಮ್ ಹ್ಮ್
I P L season ಈ ಸರಿ ಸಿ ಪಿ ಎಲ್ ಸೀಸನ್ ಅಲ್ಲಿ ಎರಡನೇ ಅತಿ ಹೆಚ್ಚು ಮೊತ್ತಕ್ಕೆ ಹರಾಜಾಗಿರ್ತಕ್ಕಂತಹ ಆ, ನಮ್ಮ ಕ್ರೀಡಾಪಟು ಕಣಮೇಶ್ ಅಂತ. ಇವರು ಉತ್ತಮವಾದಂತಹ ಗೋಲ್ಡನ್ ಈಗಲ್ಸ್ ತಂಡದ ಐಕಾನ್ ಪ್ಲೇಯರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಸೂಪರ್ ಸೂಪರ್
ಮತ್ತೊಬ್ಬ ನಮ್ಮ ಎಲ್ಲ ಗೋಲ್ಡನ್ ಈಗಲ್ಸ್ ತಂಡಕ್ಕೆ ಮ್ಯಾನೇಜರ್ ಆಗಿ, ಕೋಚರ್ ಆಗಿ ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಕ್ಕಂಥ ನಮ್ಮ ಲೋಕೇಶ್ ರವರು ನಮ್ಮ ತಂಡಕ್ಕೆ ಒ- ಉತ್ತಮವಾದಂತಹ ನಮಗೆ ಸಹಾಯ ಸ್ಥಾನ ನೀಡಿದ್ದಾರೆ.
ಸೂಪರ್.
ಮತ್ತು ನಮ್ಮ ಗೋಲ್ಡನ್ ಈಗಲ್ಸ್ ತಂಡದ ಹಿರಿಯ ಆಟಗಾರ, ಅನುಭವಿ ಆಟಗಾರ, ಜೂನಿಯರ್ಸ್ ಅನ್ನ ತಿದ್ದುವಂತಹ ಆಟಗಾರ, ಉತ್ತಮ ಆಲ್ರೌಂಡ್ ಕ್ರೀಡಾಪಟು ನಮ್ಮ ಕಾಳಿಂಗಣ್ಣನವರು. ಇವರು ಕೂಡ ಉತ್ತಮವಾದಂತಹ ಆಟಗಾರರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಉತ್ತಮ ಯೂತ್ ಐಕಾನ್ ಅಂತಕ್ಕಂಥ ಜಿ ಟಿ ಮಂಜುನಾಥ್ ಅಂತಕ್ಕಂಥದ್ದು, ಇವರು ಉತ್ತಮವಾದ ಬ್ಯಾಟ್ಸ್ಮನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Congratulations. ಹ್ಮ್
ಮತ್ತು ನವೀನ್ ಅಂತಕ್ಕಂಥ ಇವರು ಉತ್ತಮವಾದ ಆಲ್ರೌಂಡರ್.
ಹ್ಮ್ ಹ್ಮ್
ಇವರು ಹಳ್ಳಿಯ ಪ್ರತಿಭೆ, ಉತ್ತಮವಾದ ಬ್ಯಾಟಿಂಗ್ ಅನ್ನು ಮತ್ತು ಬೌಲಿಂಗ್ ಅನ್ನು ಮಾಡುವಂತಹ ಪ್ರತಿಭೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಂತೋಷ್ ಟೌನ್ ಪ್ಲೇಯರ್, ಇವರು ಉತ್ತಮವಾದಂತಹ ಫೀಲ್ಡರ್, ಉತ್ತಮವಾದಂತಹ ಬ್ಯಾಟ್ಸ್ಮನ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಲ್ಲಿಕಾರ್ಜುನ್ ಇವರು ಟೌನ್ ಪ್ಲೇಯರ್, ಉತ್ತಮವಾದಂತಹ ಬ್ಯಾಟಿಂಗ್ ಅನ್ನ ಆಡ್ತಾರೆ. ಈ ಕಳೆದ ಗೋಲ್ಡನ್ ಈಗಲ್ಸ್ ತಂಡದಲ್ಲಿ ಇವರು ಕೂಡ ಇದ್ರು, ಈ ಸರಿ ಕಂಟಿನ್ಯೂ ಆಗಿದ್ದಾರೆ.
ಸಿ ಪಿ ಎಲ್ ಬಗ್ಗೆ ಹಾಗೂ ನಿಮ್ಮ ತಂಡದ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ ಏನು ಹೇಳ್ತೀರಾ?
ಸಿ ಪಿ ಎಲ್ ಬಗ್ಗೆ ಹೇಳಬೇಕು ಅಂದರೆ, ಉತ್ತಮವಾದಂಥ ಒಂದು ಕೋಆರ್ಡಿನೇಷನ್ ಅನ್ನೋದು ಸಿ ಪಿ ಎಲ್ ತಂಡದವ್ರಿಗೆ ಭಾಳ ಕಷ್ಟಪಟ್ಟು ಅವರು ಸಿ ಪಿ ಎಲ್ ನಡೆಸ್ತಿದ್ದಾರೆ. ಇಲ್ಲಿಗೆ ಮೂರನೇ ಸೀಸನ್ ಇಲ್ಲಿ ನಡೆಸ್ತಿರೋದು. ಮೂರನೇ ಸೀಸನಿಂದ ಅವ್ರಿಗೆ ಎರಡು ತಿಂಗಳು ಏನು ಎಫರ್ಟ್ ಇರುತ್ತೆ ಅಂದರೆ, ಅವರು ಎರಡು ತಿಂಗಳು ಸತತವಾಗಿ ಪ್ರಯತ್ನ ಮಾಡಿ ಅತ್ಯುತ್ತಮವಾದಂಥ ಟೀಮ್ಗಳಿಗೆ ಹತ್ತು ಟೀಮ್ ಎಫರ್ಟನ್ನು ಅವ್ರ ಮೇಲೆ ಇರುತ್ತೆ. ನಾವು ಒಂದು ಟೀಮ್ ಆಡಿಸ್ತೀವಿ, ಅವ್ರಿಗೆ ಹತ್ತು ಟೀಮ್ ಪ್ರೆಷರು ಅವ್ರಿಗಿರುತ್ತೆ.
ಹ್ಮ್ ಹೌದು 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 ನಿಜ. ಹ್ಮ್
ಅತ್ಯುತ್ತಮವಾಗಿ ಆಡಿಸ್ತಿದ್ದಾರೆ.
ಹ್ಮ್
ಎರಡು ಸೀಸನ್ನು ಅದ್ಭುತವಾಗಿ ನಡೆಸಿದ್ದಾರೆ.
ಹ್ಮ್
ಈ ಸೀಸನ್ನು ಅದ್ಭುತವಾಗಿ ನಡೆಸ್ಕೊಡ್ತಾರೆ ಅಂತ ನಾವು ನಂಬಿದ್ದೀವಿ.
ಹ್ಮ್ ಹ್ಮ್
ನಮ್ಮ ಟೀಮ್ ಬಗ್ಗೆ ಹೇಳಬೇಕು ಅಂತಂದ್ರೆ, ಒಳ್ಳೆ ಟೀಮ್ ಕಟ್ಟಿದ್ದೀವಿ, ಅತ್ಯುತ್ತಮವಾದಂಥ ಪರ್ಫಾರ್ಮೆನ್ಸ್ ಕೊಡ್ತೀವಿ, ಆ ಕಾನ್ಫಿಡೆನ್ಸ್ ಇದೆ ನಮಗೆ.
ಹ್ಮ್ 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 ಹ್ಮ್
ಹಂಗಾಗಿ ನಾವು ಒಂದು ಮಾತು ಹೇಳಿ ಮುಗಿಸ್ತಾ ಇದ್ದೀವಿ.
ಧನ್ಯವಾದ ಧನ್ಯವಾದ ಅಣ್ಣ. ಅಣ್ಣ, ಎದುರಾಳಿ ತಂಡದ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಣ್ಣ?
ಎದುರಾಳಿ ತಂಡದ ಬಗ್ಗೆ ನಾವು ಯಾವುದೇ ರೀತಿ ಯೋಚನೆ ಮಾಡ್ತಾ ಇಲ್ಲ.
ಹ್ಮ್
ಯಾಕಂದರೆ ನಮ್ಮ ತಂಡದ ತಂಡದಲ್ಲಿ ಇರ್ತಕ್ಕಂತಹ ಬಲ ಬಲನ ಇನ್ನೂ ಬಲಪಡಿಸ್ಕೊಳ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ಅದನ್ನು ನಾವು ಗ್ರೌಂಡಲ್ಲಿ ತೋರ್ಸೋಕ್ಕೆ ಇಷ್ಟಪಡ್ತೀವಿ.
ಸೂಪರ್, ಕಂಗ್ರ್ಯಾಚುಲೇಷನ್ಸ್ ಅಣ್ಣ. ಸಿ ಪಿ ಎಲ್ ಹಾಗೂ ನಿಮ್ಮ ತಂಡದ ಬಗ್ಗೆ ಒಂದೇ ಒಂದು ಮಾತುಗಳಲ್ಲಿ ಹೇಳೋದಾದ್ರೆ ಏನು ಹೇಳ್ತೀರಾ?
ಮೊದಲನೇದಾಗಿ ನಮ್ಮ ಫ್ರಾಂಚೈಸಿ ಮಾಲೀಕರಾದಂತಹ ಬಸವರಾಜಣ್ಣವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ಹಾಂ
ಯಾಕಂದರೆ ನನ್ನ ಮೊದಲನೇ ಈ ಸೀಸನ್ನಲ್ಲಿ ಆಡುವುದಕ್ಕೆ ಅವಕಾಶ ನೀಡಿದಂಥವ್ರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಮತ್ತು ಎಲ್ಲ ಫ್ರಾಂಚೈಸಿ ಅವರಿಗೂ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಸೂಪರ್ ಸೂಪರ್ ಅಣ್ಣ, thank you ಅಣ್ಣ. ಈ ಸರಿ ಕಪ್ ಹೊಡಿಯೋದ್ರ ಬಗ್ಗೆ ನಿಮ್ಮ ಮಾತುಗಳು, ಒಂದೆರಡು ಮಾತುಗಳು.
ಸರ್, ಈ ಸರಿ ಕಪ್ ಹೊಡೆಯೋದಾದ್ರೆ ನಾನು ಗೋಲ್ಡನ್ ಈಗಲ್ ಕಡೆನೇ ಸಪೋರ್ಟು.
ಹ್ಮ್ ಹ್ಮ್
ಹೊಡಿತಾರೆ ಅಂತೇಳಿ ಕಾನ್ಫಿಡೆನ್ಸ್ ಇದೆ.
ಹ್ಮ್
ನೋಡೋಣ, ಪ್ರಯತ್ನ ಪಡ್ತಾರೆ ಹುಡುಗರೆಲ್ಲ. ಈ ಸರಿ ಚೆನ್ನಾಗಿ ಆಡ್ತಿದ್ದಾರೆ, ನೋಡ್ತಾ ಇದೀವಿ ನಾವು.
ಹ್ಮ್ ಹ್ಮ್
ನೋಡೋಣ, ಈ ಸರಿ ಕಪ್ ಹೊಡೆಯೋದು ಗೋಲ್ಡನ್ ಈಗಲ್ ಅಂತ ಹೇಳ್ತೀನಿ ನಾನು.
ಈ ಸಿ ಪಿ ಎಲ್ ಬಗ್ಗೆ ಹವಾ ಹೇಗಿದೆ ಸರ್ ಚಳ್ಳಕೆರೆಯಲ್ಲಿ?
ಸರ್, ಸಿ ಪಿ ಎಲ್ ಅಂತಂದ್ರೆ ಅದೇ ಹೇಳ್ತೀನಲ್ಲ, ವರ್ಷಕ್ಕೊಂದ್ಸರಿ ಜಾತ್ರೆ ಬಂದಂಗೆ ಬರುತ್ತೆ ಒಂದ್ಸರ.
ಹ್ಮ್ ಹ್ಮ್ ಹ್ಮ್
ಆ, ಹಬ್ಬ ಹಬ್ಬದ ವಾತಾವರಣ ಕೊಟ್ಟಿರುತ್ತೆ ಎಲ್ಲ ಕಡೆ ಚಳ್ಳಕೆರೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ, ಪ್ರತಿ ವರ್ಷ ಸಿ ಪಿ ಎಲ್ ವರ್ಷ ವರ್ಷಕ್ಕೂ ಇಂಪ್ರೂವ್ ಇಂಪ್ರೂವ್ ಆಗ್ತಾ ಇದೆ.
ಹ್ಮ್
ಮೊದಲನೇ ಸರಿ ಮಾಡಿರೋ ಸೀಸನ್ ಹೆಂಗೆ ಐತೋ ವರ್ಷ ವರ್ಷಕ್ಕೂ ಇಂಪ್ರೂವ್ ಥರ ಕಾಣ್ತಾ ಇದೆ ಎಲ್ಲ.
ಹ್ಮ್ ಹ್ಮ್.
ಚೆನ್ನಾಗಿ ಚೆನ್ನಾಗಿ ಕಾಣ್ತಾ ಇದೆ ಎಲ್ಲ.
ಗೋಲ್ಡನ್ ಈಗಲ್ಸ್ ತಂಡದ ಪರವಾಗಿ ಎಲ್ಲ ಹತ್ತು ತಂಡಗಳಿಗೂ ಕೂಡ ಆಲ್ the best ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಗೋಲ್ಡನ್ ಈಗಲ್ಸ್.